ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Manasa Gowda YouTube channel. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಎಲ್ಲ ವಿಡಿಯೋಸೂ ಲಾ ಕೊನೆಯವರೆಗೂ ನೋಡಿ. ಆ್ಯಂಡ್ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾ ಇರೋದು ಬಂದು ಗೌರಿ ಹಬ್ಬದ ವ್ಲಾಗ್ ಇದು. ನಾನು ಸ್ವಲ್ಪ ನಿಧಾನಕ್ಕೆ ನಾನು ಹಾಕಿರ್ತೀನಿ. ತುಂಬ ದಿನ ಆದಮೇಲೆ, ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ನಾನು ಇದನ್ನು ಹಾಕಿರ್ತೀನಿ. ಬಟ್ ಬೇಜಾರು ಮಾಡ್ಕೋಬೇಡಿ ಕಾರಣಾಂತರದಿಂದ. ಆ್ಯಂಡ್ ಇದು ನಮ್ಮ ಅಜ್ಜಿ ಮನೆಗೆ ಬಂದೆ ಈಗ ಜಸ್ಟು. ಆ್ಯಂಡ್ ನೋಡ್ತಿದ್ದೀರಲ್ಲ, ನಮ್ಮ ಅಜ್ಜಿ ಮನೆ ಪೂಜೆ ಇತ್ತು ಇವತ್ತು. ನಮ್ಮ ಅಜ್ಜಿದು ವಡೆ ಹಾಕ್ತಿದ್ದಾರೆ. ನಮ್ಮ ಅಜ್ಜಿದು ಮುತ್ತೈದೆ ಪೂಜೆ ಮಾಡ್ತೀವಿ, ಹಂಗಾಗಿ ಅಲ್ಲಿಗೆ ಬಂದ್ವಿ. ವಡೆ ಹಾಕ್ತಿದ್ದಾರೆ. ಇವರು ನಮ್ಮ ಅಮ್ಮನ ಸೋದರತ್ತೆ. ಆ್ಯಂಡ್ ಇದು ಐಶು. ಆ್ಯಂಡ್ ಇದು ನಮ್ಮ ಅತ್ತೆ, <laughs> ನನ್ನ ಸೋದರತ್ತೆ ಇವರು. ನೋಡ್ತಿರ್ಬೋದು, ಅವರು ಮೇಲ್ಗಡೆ ಅಂದರೆ ನಮ್ಮ ಮಾಡಿ ಮೇಲೆ ಎಡೆ ಇಡೋಕ್ಕೋಸ್ಕರ ಊಟ ರೆಡಿ ಮಾಡ್ಕೋತಾ ಇದ್ದಾರೆ ಅಲ್ಲಿಗೆ. ನಾನು ರೇಗಿಸ್ತಾ ಇದ್ದೆ, ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀರಾ ಅಂತ. ಹೌದು, ಅವರು ಒಂದು ತಿಂಗಳಿಂದ ಬ್ಯುಸಿಯಾಗಿದ್ದಾರೆ, ಹಬ್ಬದ ಕೆಲಸ ಆ್ಯಂಡ್ ಈಗ ಹಬ್ಬ ಬೇರೆ ಬಂತಲ್ಲ, ಸೊ ತುಂಬ ಕೆಲಸ ಆಯಿತು. ಇವರು ನಮ್ಮ ತಾತ ಸೋಮಣ್ಣ ಅವರು. ಅವರು ಎಲ್ಲರಿಗೂ ಹೇಳ್ತಿದ್ದಾರೆ, ಬೇಗ ಬೇಗ ಮುಗಿಸಿ ಕೆಲಸನ ಅಂತ ಹೇಳಿ ಹೇಳ್ತಿದ್ದಾರೆ. ಅವರು ಒಂದು ಸ್ವಲ್ಪ ಮುಷುಂಡಿ, ಅಂದರೆ ಸ್ವಲ್ಪ ಹಿಂಗೆ ಗೊತ್ತಲ್ಲ ವಯಸ್ಸಾಗಿರೋರು, ಸ್ವಲ್ಪ ಕೋಪ ಅವ್ರಿಗೆ ಅಷ್ಟೇ. ಹಿಂಗೆಲ್ಲ ಟೈಮ್ ಪಾಸ್ ಮಾಡ್ತಿದ್ದೀವಿ. ನಮ್ಮಮ್ಮ ವಡೆ ಹಾಕ್ತಿದ್ದಾರೆ. ಸ್ಮೆಲ್ಗೆ ನನಗೆ ಫುಲ್ಲು ತಿನ್ನಬೇಕು ಅನಿಸ್ತಾ ಇದೆ, ಬೇಡ ಅಂತ ಜಸ್ಟ್ ಕುತ್ಕೊಂಡಿದ್ದೀನಿ. ನಮ್ಮ ಅಜ್ಜಿ ಪೂಜೆ ಆಯಿತು. ಎಲ್ಲ ಪೂಜೆ ಒಬ್ಬೊಬ್ಬರಾಗಿ ಪೂಜೆ ಮಾಡ್ತಿದ್ದಾರೆ. ನಾನು ಹಂಗೆ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ತೊಗೋಬಾರ್ದು ಅಂತ ಬೈತಾಯಿದ್ರು, ಬಟ್ ತೊಗೊಂಡೆ ವೀಡಿಯೋಗೋಸ್ಕರ ಬೇಕಂತ ಹೇಳಿ. ನಮ್ಮ ತಾತ ಪೂಜೆ ಮಾಡಿಬಿಟ್ಟು ಬಂದು ನಿಂತಿದ್ದಾರೆ ಈಚೆ. ಹಂಗೆ ಎಲ್ಲರೂ ಫ ಹೋಗಿ ಹೋಗಿ ಬಂದು ಪೂಜೆ ಮಾಡಿ ಬಂದು ಕೂತ್ಕೋತಿದ್ದಾರೆ. ಇನ್ನೂ ವಡೆ ಬೇಯ್ತಾ ಇದೆ, ಇನ್ನೂ ಜಾಸ್ತಿ ಇತ್ತು. ಸೊ ಮಾಮೂಲಿ ಬೇಯಿಸೋಣ ಅಂದ್ಬಿಟ್ಟು ಎಲ್ಲರೂ ಬಂದು ಈಚೆ ಕೂತಿದ್ದೀವಿ. ಈಚೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಎಷ್ಟೊತ್ತಾದ್ಮೇಲೆ ಬಾಗಿಲು ತೆಗಿಯೋಣ ಅಂತ ಹೇಳಿ. ಆ್ಯಂಡ್ ನಮ್ಮ ಅತ್ತೆನ ರೇಗಿಸ್ತಾ ಇದ್ದೆ, ಸಾಕಾಯ್ತಲ್ವ ನಿಮಗೆ ಅಂತ. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಮ್ಮ ನಮ್ಮ ಅತ್ತೆ ಕೈಲಿ ಹೇಳಿಸ್ತಾ ಇದ್ದೀನಿ, ಬಟ್ ನಮ್ಮ ಅತ್ತೆ ಹೇಳ್ತಾ ಇಲ್ಲ. ಅವ್ರು ಸ್ವಲ್ಪ ಶೈ ಆಗ್ತಿದ್ದಾರೆ ಕ್ಯಾಮ್ರಾಗೆ. ಆ್ಯಂಡ್ ಹಿಂದೆ ನಮ್ಮ ಮಾವ ಇದ್ದರು. ಇದು ನಮ್ಮ ಮನೇಲಿ ಪೂಜೆ ಮಾಡಿದ್ದು. ಇದು ನಮ್ಮಪ್ಪ ಅವರ ಅಮ್ಮ ಆ್ಯಂಡ್ ನಮ್ಮಮ್ಮ ಅವರ ಅಮ್ಮ, ನಮ್ಮ ಅಜ್ಜಿ, ಇಬ್ಬರು ಅಜ್ಜಿದಿರ್ಗು ನಾವು ನಮ್ಮ ಮನೇಲಿ ಸಿಂಪಲಾಗಿ ಪೂಜೆ ಮಾಡ್ತೀವಿ ಈ ಥರ. ಆ್ಯಂಡ್ ಆ್ಯಂಡ್ ಆದಮೇಲೆ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿಕೊಂಡು, ಊಟ ಮಾಡಿರೋದೆಲ್ಲ ವಿಡಿಯೋ ಮಾಡಿಲ್ಲ. ಆ್ಯಂಡ್ thanks for watching. ಯಾರಿಗೆಲ್ಲ ಈ ಶಾರ್ಟ್ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. Thanks for watching.